Hello everyone, welcome back to Preethi's Prapancha. ಸೋಮವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಣ್ಣನಿಗೆ ಅರಿಶಿನ ಶಾಸ್ತ್ರ ಇದೆ, ಹಾಗಾಗಿ ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಾನೆ ಊರಿಗೆ. ಕರ್ಣ ನೋಡಿ ಇನ್ನ ಮಲಗಿದ್ದಾನೆ ಆರಾಮಾಗಿ ಫ್ಯಾನ್ ಹಾಕ್ಕೊಂಡು. ಈ ಚಳಿಲಿ ಒಳ್ಳೆ ನಿದ್ರೆ ಮಾಡ್ತಾವ್ರೆ.
ಮನೆಯಲ್ಲಿದ್ದ ಅಲ್ಲಿಂದ ಎತ್ಕೊಬಂದು ಮನಗಿಸ್ದೆ.
ಹ್ಞೂ
ಅಲ್ಲಿ ನಿದ್ದೆ ಮಾಡೋಕ್ಕಾಗಲ್ಲ, ಹಾಸಿಗೆ ಬೆಡ್ಶೀಟ್ ಅಂತ ತೆಗ್ದಾಕ ಬಂದೆ.
ಇವಾಗ ಕರ್ಣನ್ ಮಾತಾಡಿಸ್ಕೊಂಡು ಡೈರೆಕ್ಟ್ ಇವಾಗ ಇಲ್ಲಿಗೆ ಬಂದು ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಮಾರ್ನಿಂಗು ಟಿಫನಿಗೆ ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ನನ್ನ ಸೊಸೆಗೆ ರೇಗಿಸ್ತಾ ಇದೆ, ಪೊಲೀಸ್ ಬರ್ತಾರೆ ಅಂತ, ಅವಳು ತುಂಬ ಕೀಟ್ಲೆ ಮಾಡ್ತಾ ಇದ್ಲು ಅಂತ. ಕಾಣಿಸ್ತಿದ್ಯಾ? ಬನ್ನಿ ಪೊಲೀಸ್ ಹಿಡ್ಕೋಗಿ ಅವಳನ್ನ. ಫೋನ್ ನೋಡ್ತಾಳಂತೆ, ಆಮೇಲೆ ಪೊಲೀಸರಿಗೆಲ್ಲ ವೀಡಿಯೋ ಕಾಲ್ ಮಾಡ್ತೀನಿ ಅಂತಂತಾಳೆ. ಮಾತಾಡಿ ಇವಾಗ, ವೀಡಿಯೋ ಕಾಲ್ ಮಾಡಿದ್ದೀನಿ, ಮಾತಾಡು ಮಾತಾಡು. ಮಾತಾಡಲ್ವಾ? ಸರಿ ಪೊಲೀಸ್ ಬಿಡಿ, ಅವಳು ಮಾತಾಡಲ್ವಂತೆ. ಇನ್ನೊಂದು ಸರಿ ಏನಾದರೂ ಗಲಾಟೆ ಮಾಡಿದ್ರೆ ವೀಡಿಯೋ ಕಾಲ್ ಮಾಡ್ತೀನಿ ಇನ್ನೊಂದು ಸರಿ. ಎಲ್ರಿಗೂ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ತಿಂದಾದಮೇಲೆ ಇವಾಗ ಮಧ್ಯಾಹ್ನದ ಊಟಕ್ಕೆ ಅರಿಶಿನ ಶಾಸ್ತ್ರ ಇದೆ ಅಲ್ವಾ, ಹಾಗಾಗಿ ರಿಲೇಷನ್ಸು ಹಾಗೆ ಊರಿನವ್ರನ್ನೆಲ್ಲರನ್ನೂ ಕರೆದು ಊಟ ಹಾಕ್ತಾರೆ. ಹಾಗಾಗಿ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಮೊದಲಿಗೆ ಸಾಂಬಾರು ಮಾಡೋದಕ್ಕೆ ಬೇಳೆನ ಕೂಗಿಸ್ಬಿಟ್ಟು ಬೇಳೆಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ.
ಕುಯ್ ಅಂತ ಹೇಳಿದ್ರ ನಿಂಗೆ.
ಬೇಕಾದ್ರೆ ಹಾಕೋಬೋದು, ಸ್ಮ್ಯಾಶ್ ಆಗದೆ ಟೊಮೊಟೊನ ಶ್ವೇತ
ಹ್ಮ್.
ಇಲ್ಲ ಹಂಗೆ ಸಿಗ್ಲ.
ಏ ಏನಾಗಲ್ಲ, ಆಕೆ ಹಂಗೆ ಸಿಕ್ಕಿದ್ರೆ ಏನಾಯ್ತು, ಚೆನ್ನಾಗಿರ್ತದೆ.
ಇವಾಗ ಇದಕ್ಕೆ ಮಸಾಲ ಹಾಕ್ಬೇಕು ಆಡಿಸ್ಬಿಟ್ಟು. ಇವಾಗ ಬೇಳೆ ಟೊಮೊಟೊ ಕರಿಬೇವು ಸೊಪ್ಪು ಹಾಕಿದ್ವಿ.
ಇದಕ್ಕೆ ಇದನ್ನ ಹಾಕದ, ಆಲೂಗಡ್ಡೆ ಹಾಕದ?
ಹಾಂ, ಹಾಕೋದಾಯ್ತದಲ್ಲ, ಆಲೂಗಡ್ಡೆ ಐತಲ್ಲ ಬಿಡು. ಆಮೇಲೆ ಇದನ್ನ ತುರ್ದ್ಬಿಟ್ಟು ಊಟ ಹಾಕದ.
ಈಗ ಅಮ್ಮೋರು ಏನೋ ಮಾಡ್ತಾ ಇದ್ದಾರೆ.
ಇವಾಗ ಪಲ್ಯ ಮಾಡೋದು, ಪಲ್ಯ ಮಾಡ್ತಿರೋದು.
ಇವಾಗ ಪಲ್ಯ ಮಾಡಿ ಮುಚ್ಬಿಟ್ಟು.
ಪಲ್ಯ ಮಾಡೋದಕ್ಕೆ ಇವಾಗ ಕಡಲೆಕಾಳು ಹಾಕ್ತಾಯಿದ್ವಿ.
ಹಬ್ಬಗಳು ಮನೇಲಿ ಹಿಂಗೆ ಮಾಡೋದು.
ಹಬ್ಬಗಳು ಅಲ್ಲ, ಮದುವೆ ಮಾಡ್ತಿರೋದು ನಾವು. ಅಲ್ಲಿ ನೋಡು, ಕ್ಯಾಮ್ರಾ ಆನ್ ಆಗಿಲ್ಲ ಅನ್ಸುತ್ತೆ.
ಮದುವೆ ಆ ನಾಗೈತೆ.
ಪಲ್ಯ ಒಂದೇನೋ ಪಲ್ಯ ಆಗಲಿ ಸಾರಾಗೋದಲ್ಲ ಅನ್ನ ಆಗೋ
ಚೆನ್ನಾಗಿದ್ಯಾ?
ಹ್ಮ್ ಹ್ಮ್
ಚೆನ್ನಾಗೈತಾ? ವಿಡಿಯೋ ಮಾಡ್ತಾ ಇದ್ದೆ ಹಂಗಾದ್ರೆ.
ಹ್ಮ್
ಇವಾಗ ಕಾಳು ಮತ್ತೆ ತರಕಾರಿ ಮತ್ತೆ ಮಸಾಲೆ ಎಲ್ಲನ ಹಾಕಿ ಕಲಿಸ್ಬಿಟ್ಟು ಇಡ್ತಾ ಇದೀವಿ.
ಪಲ್ಯ ತರಕಾರಿ ಏನಾರು ಊಟ ಮಾಡಬೇಡ. ಈರುಳ್ಳಿ ಕುಯ್ಕು ಕುಯ್ಕು ಅವಶ್ಯ ಬನೆಲ್ಲ ನಂದು ಎರಡು ಕುಯ್ಕೊಂಡಂತೆ.
ಗ್ಯಾಸ್ ತೋರಿಸ್ಬೇಕು.
ಗ್ಯಾಸ್ ತೋರಿಸ್ಬೇಕಾ? ಹೊರ್ಗಡೆ ಮಾಡ್ತಾ ಇದೀವಿ ಅಡುಗೆ, ನಮ್ಮ ಮನೆ ಒಳಗಡೆ ಮಾಡ್ತಾರೆ.
ಹೊರಗಡೆನಾ ಇದು?
ಹೊರ್ಗಡೆ ಅಂದ್ರೆ ಹಿಂದೆ ಮನೆ.
ಹಾ,
ಹಿಂದೆ ಮನೆ.
ಹಿಂದೆ ಮನೆ, ಹಿಂದೆ ಮನೆ ಹೊರಗಡೆ.
ವೆಜಿಟೇಬಲ್ ಕುರ್ಮಾಗೆ ರೆಡಿ ಮಾಡ್ತಾ ಇದೀವಿ.
ಅಲ್ಲಿ ಒಂದು ಸಿರಂಟು ಕಟ್ಟೈತಲ್ಲ, ಅಲ್ಲೇ ಗ್ಯಾಸ್ ಹಾಕಿದ್ದೆ ನೋಡಿ. ಇದು ಹೊರಗಡೆ ಐತೆ ನೋಡಿ, ಹೊರಗಡೆ ಇದು ಎಲ್ಲ ಮನೆನೂ ಕಟ್ಟಿಸ್ತಿದ್ದಾರೆ ಇಲ್ಲಿ. ಮೊದಲೇ ಮಣ್ಣಿತ್ತು ಗೈಸ್, ಅಲ್ಲೂ ಮಣ್ಣಿತ್ತು ಗೈಸ್.
ಬಂದಿತ್ತು, ಈ ಗಾರೆ ಆಗ್ಬಿಟ್ಟದೆ ಏನೋ.
ಇಲ್ಲ ಈಗ ಎಲ್ಲ ಗಾಳಿ ಹಾಕ್ಬಿಟ್ಟಿದ್ದಾರೆ.
ಅನ್ನಕ್ಕಿಟ್ಟಿದ್ವಿ, ಇವಾಗ ಅನ್ನ ಆಗಿದೆ, ಆಲ್ಮೋಸ್ಟ್ ಅರಳಿದೆ.
ಬಿ ಪಾಪ ತಗೊಲ್ಲ ಓಡ್ಲಾ ತೆಗಿ.
ಹಾಗಾಗಿ ಗಂಜಿನ ಹೊರ್ಗಡೆ ಬಸ್ದ್ಬಿಟ್ಟು ಹಾಗೆ ಅನ್ನನ ಹಿಂಗಕ್ಕಿಡೋಣ ಅಂತ ಹೋಗ್ತಾ ಇದ್ದೀವಿ.
ಚರ್ಕೋತಿದ್ದ ಒಂದ.
ಬ್ಯಾರೆ ಬಲ್ಲಿ ಪಟ್ಟ.
ಹಿಂಗ್ ಹಿಂಗ್ ಬಾ, ಹಿಂಗ್ ಬರೇ, ಹಿಂಗ್ ಬರೇ, ಎಲ್ಲಿದ್ದಾರೆ ಬತ್ತಿದ್ರೆ ಬಳಕೆ.
ಏ ಬೇಡ ಬಿಡಿ, ಕೆಳಗೆ ಕೊಡಿ.
ಹೋಗ್ಲಾ?
ಏನು ಬಿಸಿಲು ಹೊಡಿತಾರ ಕತೆ.
ಇಲ್ಲಿ ಸುಟ್ಟೈತೆ. ಗ್ಯಾಸ್ ಬಂದಿದ್ದ. ಹಾ, ನಾನೇನ್ ಮಾಡ್ದೆ ಹೇಳಿ.
ಬಸಿದ್ಯಾ? ಕಳ್ರಿ ಇಲ್ಲಿ ಕಳ್ ಕಳ್ರಿ ಕಳ್ಳಿ, ಇವಳು ಕಳ್ಳಿ, ಅವರಿಬ್ರು ದೊಡ್ಡ ಕಳ್ಳರು, ಇವಳು ದೊಡ್ಡ ಕಳ್ಳಿ.
ಏಯ್ ಬಿಳೆ ಮಣ್ಸ ಕೆರ್ಚಲ್ಲಿ ಮಣ್ಸ ಕೆರ್ಚು ನಾನು ಇವನಿ ಮಣ್ಸ ಕೆರ್ಚಲ್ಲಿ ಮಣ್ಸ ಕೆರ್ಚ
ಏಯ್
ಹೋಗ್ ಮನ್ಸ ಎತ್ಲಾ ಎತ್ಲಾ ಎತ್ಲಾ
ನೋಡಿ, ಇವನೇ ಕೆಟ್ಟ ಬುದ್ಧಿ ಕಲ್ತವ್ ನೋಡಿ.
ಎತ್ಲಾ ಎತ್ಲಾ ನನ್ಗೆ ಎರ್ಚ್ಬಿಟ್ಟಿ
ಅಲ್ಲಿ ನಿಮ್ಮ ಮಾವಗೆ ಎರ್ಚು, ಆ ಕಡೆ ಕೆರ್ಚು, ಆ ಕಡೆ ತಿರಿಕಡೆ ಎರ್ಚು, ನಿಮ್ಮ ಮಾವಂಗೆ ಎರ್ಚು.
ಮುಂದಕ್ಕೆ ಹೋಗಿ ಎರ್ಚು, ಮುಂದಕ್ಕೆ ಹೋಗಿ ಎತ್ಲಾ. ನನ್ಗೆ ಎರ್ತೀಯ? ಎತ್ತು ಬಾ ಬಾ, ಬೇಡ, ಸಾಕ್ ಬಾ, ಸಾಕ್ ಬಾ, ಸಾಕ್ ಬರೇ, ಸಾಕ್ ಬರೇ. ಈಗ ಬಲ, ನಾವು ಹೋಗೋದ ಬಲ.
ಮಮ್ಮಿಗೆ ಹೇಳ್ತೀನಿ,
ಹೇಳೋಗಂದ
ಇಬ್ರಿಗೂ ಹೊಡಸ್ತೀನಿ.
ಬಲ.
ತುಳಿ ಬರ ಹೊಡೆದೈತ ಬೈ ಕಡೆಗೆ. ನಿನಗ ಗುಡ್ ಬೈ ತಾನೆ ಯಾಕಳ್ತಿದ್ದಿ? ವಾ ಈಗ ತಿರುಗೋ ನೀನು, ಈಗ ತಿರುಗೋ, ಈಗ ತಿರುಗೋ.
ಮಾನ ಮರ್ಯಾದೆ ಇಲ್ದಾಗ ಅವನೇ ತಪ್ಕೊತ ಇದೆಯಲ್ಲ ಪುನಃ. ಗಾಡಿಲ ಕರ್ಣ ಈಗ ಮೆಲ್ಲಕ್ಕೆ ಪೂಸಿ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಾನೆ ಅವನು, ಅದಕ್ಕೆ ನನಗೆ ಬಂದಿರೋದು.
ಇಲ್ಲ, ನಮ್ಮ ಮಾವನ್ ಮಾಡಿಕ್ರೋಣ.
ಮ ಈಗ ಯಾಕೆ ಅಳ್ತಾ ಇದ್ದೀ?
ಈಗ ಯಾಕೆ ಅಳ್ತಾ ಇದ್ದಿ?
ನಾನು ವೀಡಿಯೋ ಮಾಡ್ರೆ ನಿನ್ಗೇನು ಕಷ್ಟ? ರೆಡಿ ಮಾಡಿಟ್ಟಿದ್ದಾರೆ. ಅದೇ ಬಂದರು ಕೊಡಕ್ಕಿದ್ದು.
ಹ್ಞೂ ಮಡ್ಗಿ.
ಫುಲ್ ಇಲ್ಲಿಂದನೇ ಬರ್ತಿದ್ದಾರೆ. ಎಲ್ಲ ರೆಡಿ ಮಾಡಿರ್ತಿದ್ದೀನಿ.
ಹೋಗಿ ರೆಡಿ ಮಾಡ್ಕೊ.
ಹ್ಞೂ ಮಾಡ್ತೀನಿ.
ಇದು
ಎಲ್ಲ ಬಿದ್ದೋಗ್ಬಿಟ್ಟೈತೆ.
ಇದು ಈ ಕಡೆ ಸೈಡಲ್ಲಿ ಮಡಿಕೆ. ಇದು ದೀಪ ಕಂಬ
ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕೊಡ್ಬೇಕಿತ್ತು. ಸಿಂಪಲ್ ಆಗಿ ಡೆಕೋರ್ ಮಾಡ್ತಾ ಇದ್ದೀನಿ ಬ್ಯಾಕ್ಗ್ರೌಂಡಿಗೆ. ಇದು ಗೋಡೆನೇ ಯೆಲ್ಲೋ ಕಲರ್ ಇದೆ. ನಮ್ಮ ಚಾರು ಅಳ್ತೋಳೆ, ಅದು ಡಿಸ್ಟರ್ಬೆನ್ಸ್. ಚಾರು
ಸಿಕ್ಬಿಡ್ಸ್ತಾರೆ ಅದಕ್ಕೆ.
ಇಲ್ಲ ಚೈತ್ರ ಬರ್ಲಿವಲ್ಲತ್ತೆ.
ಫಿನಿಶಿಂಗ್ ಇತ್ತು. ಫಿನಿಶ್. ಇವಾಗ ಅರಿಶಿನ ಶಾಸ್ತ್ರಕ್ಕೆ ಹೋಗಿ ಕುತ್ಕೊಳ್ಳೋಕ್ಕಿಂತ ಮುಂಚೆ ದೇವರಿಗೆ ಪೂಜೆ ಮಾಡ್ತಾ ಇದ್ದಾನೆ ಅಣ್ಣ. ಗೆಸ್ಟ್ ಇವಾಗ ಬರ್ತಿದ್ದಾರೆ ನೋಡಿ.
ಏನೋ ಅಣ್ಣ ಪೂಜೆ ಮಾಡ್ತಾರೆ ಸುಮ್ಮನೆ ರೀ.
ಏ ನೀವೆಲ್ಲ
ಏನೋ ಬಡವ್ರಲ್ವಾ.
ನಿಮ್ಮಂತ ನೋಡಿಕೆ ಬಳ್ಳೆ.
ಏ ಇಲ್ಲಿ ನೋಡಿ, ರೀಸನ್ ನೋಡಿ.
ಈಗ ಒಂಬತ್ತು
ಹಾಕ್ತೀನಿ ನಾನು. ತಾಳ್ರಪ್ಪ, ಇಟ್ಕೊಳ್ರ. ನಡೀರಿ ಆ ಕಡೆ ದೊಡಮ್ಮ, ಎದ್ ನಡೀರಿ ಆ ಕಡೆಗೆ ದೊಡಮ್ಮ, ಆ ಕಡೆ ಕೇಳಿ ನಡೀರಿ.
ಬಿಡ್ತಲ್ಲ ಹೇಳು ಜಾಗ.
ಅಯ್ಯೋ ಅಡ್ಡಡ್ಡ ಓಡಾಡ್ಬೇಡಿ. ಮಮ್ಮಿ ಹಿಂದಕ್ಕೆ ಹೋಗು, ಮಮ್ಮಿ ಹಿಂದಕ್ಕೆ ಹೋಗು, ಮಮ್ಮಿ ಹಿಂದೆ ಸ್ವಲ್ಪ.
ಬವ್ವಯ್ಯೋ ಬಯ್ಯೋ ಬಯ್ಯೋ ಬಯ್ಯ.
ಇವಾಗ ನಮ್ಮ ಅತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಅರಿಶಿನ ಹಚ್ಚೋದಕ್ಕೆ. ನಾನು ಮುಂದೆ ಬರೋಂಥ ವೀಡಿಯೋಗಳನ್ನ ಮ್ಯೂಟ್ ಮಾಡಿಲ್ಲ, ಒರ್ಜಿನಲ್ ಏನಿದೆ ವೀಡಿಯೋ ಅದ್ರ ವಾಯ್ಸ್ನೇ ಹಾಕ್ತಾಯಿದ್ದೀನಿ. ಹಳ್ಳಿ ಸೈಡ್ ಅಂತಂದಮೇಲೆ ತುಂಬ ಜಾಸ್ತಿ ಮಾತಾಡ್ತಾ ಇರ್ತಾರೆ, ನ್ಯಾಚುರಲ್ ಆಗಿರಲಿ ಅಂತ ಹೇಳಿ ವೀಡಿಯೋನ ಮ್ಯೂಟ್ ಮಾಡಿಲ್ಲ, ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೆಳಕು ಕಡಿಮೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ.
ಪ್ರಶ್ನೆ ಓದ್ತಾರಲೆ, ಪ್ರಶ್ನೆ ಓದ್ತಾರ.
ಇನ್ನೇನ್ ಕೊಡ್ ಕೈಯಲ್ಲೇ ಕೊಡ್ಬೇಕೇನಲ್ಲ.
ಮಾಮ ಇಕ್ಕು ಕೆಲ್ಸಕ್ಕೆ ಹೋಗ್ಲಿ.
ಆಮೇಲೆ ಅವನು ಸಂಜೆ ಹೋಗೋದತ್ತಾಗಿ ಜಾಸ್ತಿ. ಈಗ ಅಷ್ಟು ಸ್ವಲ್ಪ
ಹ್ಮ್
ಅವತ್ತೇನ್ ಮಾಡ್ದೆ ಚೈತ್ರ? ಅವತ್ತೇನ್ ಮಾಡ್ದೆ ಮದ್ವೆ?
ಅದ ಹಿಂಗೆ ಇಷ್ಟೇ, ಅದೇನ್ ಜಾಸ್ತಿ
ಎಲ್ಲ ಉಲ್ಟಾ ಪಲ್ಟಾ. ಅಲ್ಲೇನು ಹಿಂಗೆ ತಲೆ
ಅದು ಇಷ್ಟು ಮಾಡ್ಲಿಲ್ಲ ಅಲ್ಲಿ. ಅಷ್ಟ ಸೌಟು
ಅಕ್ಕಿ ಹಾಕ್ಬಿಟ್ಟು ಬರ್ತಾನೆ.
ಕುಂಕುಮ ಹಚ್ಚಿ. ಏ
ಈಗ
ಅಮ್ಮುಗೆ.
ಎಳ್ಳೆ ಅಡಿಕೆ ಮಾಡ್ಬೇಕಲ್ಗೆ.
ಮಡಗು ಎಲ್ಲ ಅಡಿಕೆ ಇನ್ನು ಮಡಗು ಯಾರು ಬರ್ತಾರ ಕುಲಕ ಮಡಗಲ್ಲ ಚಂದ ಯಾರ ಮಡಗು ಎಲ್ಲ ಅಡಿಕೆ ಕುಡಿಗ.
ಈ ಸೈಡ್ ಬೇಕಾ ಇವಾಗ?
ಏನು ಬೇಡ.
ನೆಕ್ಸ್ಟ್ ಬೇಕಾ?
ಸೋಮು ಅವನಿಗೆ.
ಇದೆ.
ನೀರ್ ಕೊಡ.
ನೀರ್ ಕೊಡಿ, ನೀರು ಒಂಚೂರು ಹಾಕಿ.
ನೀರೆಲ್ಲ ಎಣ್ಣೆ ಎಣ್ಣೆ ಎಣ್ಣೆ
ಹಾಕಿದೀನಿ, ಪರವಾಗಿಲ್ಲ, ನೀರು ಒಂಚೂರು ಹಾಕಿ.
ನೀರ್ ಬೇಡ.
ಕೈ ಎಣ್ಣೆ ಎಣ್ಣೆ ಹಾಕಿ.
ಅಯ್ಯೋ ಪ್ರೀತಿ ಹಾಕಲ್ಲ.
ಕಾಣಿಕೆಲ್ಲ ಬಣ್ಣ.
ಅವಳ ಅಪ್ಪರ ಒತ್ತಿಕಂತೆ.
ಹಾ, ಡಾರ್ಕ್ ಆಗಿ ಕಾಣ್ತದ ಈಗ.
ಜಾಸ್ತಿ
ಬೆನ್ಗು ಬೆನ್ನು. ಅಯ್ಯೋ, ಮುಂದಕ್ಕೆ ಬರ್ತದ.
ಇವಾಗ ಅರ್ಶಿನ ಎಲ್ಲ ಹಚ್ಚಾಯ್ತು. ಹೊರ್ಗಡೆ ನೀರು ಹಾಕೋದಕ್ಕೆ ಅಂತ ಕರ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಒಳಗಡೆ ಹಾಕ್ತಾರೆ ನಮ್ಮ ಕಡೆ, ಬಟ್ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಬಂದ್ವಿ ನಾವು. ಇವಾಗ ನಮ್ಮ ಅತ್ತೆ ಬಾಳೆಹಣ್ಣು ಹಚ್ಚುತ್ತಾ ಇದ್ದಾರೆ. ಕೈ ಎಣ್ಣೆ ಮತ್ತು ಅರ್ಶಿನ ಹಚ್ಚಿರ್ತೀವಲ್ವ, ಹಾಗಾಗಿ ಕೈ ಎಣ್ಣೆ ಈಸಿಯಾಗಿ ಹೋಗಲ್ಲ, ಸೋಪೆಲ್ಲ ಹಾಕಂಗಿಲ್ಲ ಇವಾಗ ಸ್ನಾನ ಮಾಡಬೇಕಿದ್ರೆ. ಹಾಗಾಗಿ ಬಾಳೆಹಣ್ಣೆ ಹಚ್ಚುತ್ತಾರೆ ನಮ್ಮ ಕಡೆ.
ಅಕ್ಕ ಸೇವಿಂಗಾರ ಮಾಡ್ಸ್ಕೊಂಡ್ ಹಂಗೆ ಬಂದಾನೆ.
ನೀರುಳ್ಳಿ ಕಾಕಿ.
ಅವನು ಅಲ್ಲಿ ಮಾಡ್ತಾನೆ, ಏನ್ ಕಾಣೋದು?
ಲೇ, ಫೋಟೋ ತೆಗಿಬೇಕಾ?
ಅಲ್ಲೇ ತೆಗಿಲ್ಲ ಫೋಟೋ.
ಏ, ತಾ ಟೈಮ್ ಅದು ಆಗ್ತಾಳೆ ಹಿಂಗೆ. ಹಂಗೆ ಹಂಗೆ ರೀ, ಹಂಗೆ ರೀ. ಹಾಂ, ವಿಡಿಯೋ ಐತೈತೆ ಅದು ಅದು ಪಡೆಯೋದು.
ಕೊಡ ತೆಗಿತೀನಿ. ಅಣ್ಣ, ಮೇಲಿಂದ ತೆಗಿಬೇಕಿತ್ತು, ಆಟೋದ ಮೇಲೆ ನಿಂತ್ಕೊಂಡು. ಇಲ್ಲ, ಕೊಡು ಆಟೋದ.
ಏ.
ಏನ್ ಜಾಸ್ತಿ ಮಾತಾಡ್ಬಿಟ್ಟೈತೆ ಎಲ್ಲ, ಫುಲ್ಲು ಕತೆ ಮತ್ತೆ ನಿಂತ್ಕೊಂಡು.
ನಮಗೆ ಈ ಶಾಸ್ತ್ರಗಳೆಲ್ಲ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲಲ್ಲ, ಹಾಗಾಗಿ ನಮ್ಮ ಅತ್ತೆ ಇನ್ಸ್ಟ್ರಕ್ಟ್ ಮಾಡ್ತಾಯಿದ್ರು ಏನೇನು ಮಾಡಬೇಕು ಅಂತ.
ಕೊಡಿ.
ನಮ್ಮ ಕಡೆ ಹೇಗೆ ಅಂತಂದ್ರೆ ಅರ್ಶಿನ ಶಾಸ್ತ್ರ, ಅರ್ಶಿನ ಎಲ್ಲ ಹಚ್ಚಾದ್ಮೇಲೆ ಸ್ನಾನ ಮಾಡಿಸಿ ಅವರಿಗೆ ಸೆರೆ ಹಕ್ಕಿ ಅಂತ ಅವ್ರ ತಲೆ ಮೇಲೆ ಹಕ್ಕಿ ಹಾಕ್ತಾರೆ. ಅದಾದಮೇಲೆ ಅವ್ರನ್ನ ಕೆಳಗಡೆ ನಡೆಸ್ಕೊಂಡು ಹೋಗಲ್ಲ, ಹಸೆ ಮನೆವರೆಗೂ ಒಂದೊಂದು ಮಣೆಗಳನ್ನ ಇಟ್ಟು ಅದ್ರ ಮೇಲೆ ದಾಟಿಸ್ಕೊಂಡು ಹೋಗ್ತಾರೆ.
ಹಂಗೆ.
ಏನ್ ಇವತ್ತು ಒಂದ್ ದಿವಸ, ನಾಳೆ ಕೀಕಿರ ನೀವು.
ಅಯ್ಯೋ.
ಕಾಲ್ಗಿಕ್ಬೇಕಾ?
ಏನ್ ಡಾರ್ಕ್ ಆಗಿ ಬಂದ್ಬಿಡ್ತು ಅಷ್ಟೇ.
ಎರಡಕ್ಕೆ ಮಾಡ್ಬೇಕಾ ಕಾಲ್ತಕ್ಕೆ?
ಕೊಡಿನ ಮಾಡ್ತೀನಿ.
ಅಪ್ಪ ನೀಟಾಗಿ ಮಾಡು ನೀನು.
ಎಲ್ಲ ಬಂದ್ರೆ ಈ ಕಡೆಗೆ ಹೇಳ್ಕೊಡ್ತೀವಿ ಅವ್ರಿಗೆ. ಆ ಕಡೆ ಕೈಯ ಹಿಂಗೆ ಇಟ್ಕೊಂಡ್ರಲ್ಲ ಕೈಗಳ ಹಿಂಗೆ ಹಾಕಿ ಹಂಗೆ ಹಿಡ್ಕೊ. ಬ- ಅಕ್ಕಿ ಚೆಲ್ಬಾರ್ದು, ಹಿಂಗೆ ಇಟ್ಕೋಬೇಕು ನೀವು ಹಿಂಗೆ.
ನಮ್ಮಿಬ್ರದ್ದು ಬೊಕ್ಸೆ ಮಾಡ್ಕೋಬೇಕಾ?
ಹಾ, ಹಂಗೆ ಪಕ್ಷ ಹಿಡ್ಕೊ, ಹಿಂಗೆ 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 ಇಟ್ಕೊಳ್ಳಿ. ಹೊಸ ಹೊಸಿನೇ ಮೂರು ಮೂರು ಸತಿ ಇಲ್ಲಿಂದ ಇಲ್ಲಿಂದ ಕುಂಕಾಲಿಂದ ಮೂರು ಸತಿ ಇಲ್ಲಿ ತೆಗ್ದು ಕಾಲ್ಗೂ ಬೀಳ್ಬೇಕು ಅಕ್ಕಿ.
ಹೆಚ್ಚಬೇಕಾ ಅಣ್ಣ ಮೇಕೆ?
ನೀವು ಹಂಗ ಹಾಕಂಗಲ್ಲ.
ಅವ್ನ್ ಬಗ್ಗನ
ಅವ್ನ ಪಕ್ಕ ಬೇಡ, ನೀವು ಕಾಲಿಂದ ತಗೊಳ್ಳಿ. ಹಾ, ಹಂಗೆ ಬಗ್ಲ ನೀವು. ಹಾ, ಇನ್ನೊಂದ್ ಸತಿ ತಗೊಳ್ಳಿ.
ನಾನು ಕ್ಯಾಮ್ರಾ ಹಿಡಿಬೇಕಾ?
ಬಗ್ಗದೆಲ್ಲ ಆಗ್ತದೆ.
ಹಾ.
ಅಪ್ಪ ಬಪ್ಪ.
ಬಲ್ಗಾಲ ಹಾಕ ಬ ಮಗಲ್ಗೆ.
ಎಲ್ಲಿ ನಾವು ಮನೆ ಚೇಂಜ್ ಮಾಡ್ಕೊಂಡ್ ಮಾಡ್ಕೊ.
ಮೆತ್ತ ಬಾ. ಮಳೆ ಎತ್ಕೊ.
ಮನೆ ಎತ್ಕೊಂಡ್.
ಹಾ.
ಕೊಡ್ರಪ್ಪ ಇಲ್ಲಿ.
ಇವಳು ದೊಡ್ಡ ಮನುಷ್ಯ.
ಕೊಡು ಕೊಡು, ಕೈ ಕೊಡು.
ಇನ್ನೊಂದ್ ಮನೆ ಮುಂದೆ ಮಡ್ಗಿ.
ಮೂರಾಯ್ತಾ?
ನಳಿಸ್ಬಿಡಿ ಅಲ್ಲಿಗೆ, ಏನಾಗಲ್ಲ.
ಮನಿಕೋಬೇಕಾ ನೀನು?
ಬೇಡ, ನೀವು ಮುಟ್ಬೇಡ.
ಉಯ್ರಿರ ಯಾರು?
ಎತ್ಕೊಂಡು ಮಗನೇ ಅಳ್ತವನೆ.
ಪುಷ್ಪ ಬೋವಳಿಕೆ
ಕಡ್ಕ ಮನಸ್ ಕಡ್ಕ ಮನ್ಸೋಗಲ್ಲ.
ಮನ್ಸ್ಬೇಡ.
ಆಚೆ ಕರ್ಕೋಗು, ಒಳಗೆ ಕರ್ಕೊಬಿಡ್ಬೇಡ. ಮನೆ.
ಏ ಬನ್ರ, ನಾವು ಊದಾರ ಊದಿವಲ್ಲ, ಅದಕ್ಕೆ ಬನ್ನಿ ಎದ್ದಿ ಮಾಡ್ಬನ್ರಿ. ಶಾಸ್ತ್ರ ಮಾಡಿದ್ರಿ ಏನೋ. ಏ ಬಲಲೇ, ನಿಮ್ಮ ಮಗಳ ನಾನೇ ಬಂದು ತಡ ತಡ ಊದು ಬಿಡ್ತೀನಿ ನೋಡು. ಏನಾದ್ರು ಬಾ.
ಅಕ್ಕ ಶೇತಕ್ಕ ಫೋನ್ ಅಂತ ಎತ್ಕೊಡಕ್ಕಲ್ಲ. ಓಕೆ, ನಂಗೆ ಫ್ರಿಜ್ ಮೇಲೆ ಇದ್ದಂತೆ.
ಭೂಮಿ, ಖರ್ಚು ಫೀಸ್ ಕೊಡ್ಸುವ.
ತಕಂದ್ರೆ ಅದೇನ ತಕಂದ್ರೆ ಪುಡಿಯ.
ಅಲ್ಲಿ ಯಾರಿಗಾರು ಕೊಡು.
ಏನು ಎತ್ಕೋ.
ಈ ಕಡೆಗೆ ಬಾಯ್.
ಹೇ ಅಕ್ಕ ಇಲ್ಲಿ ನೋಡಿ ಹಂಗಾಡ್ತಾವ ನೀನು. ಯಾರಿಲ್ಲ, ನಾವಿ ನೀವಿಬ್ರು ಈ ಕಡೆ.
ನಮ್ಮ ಫೇಸ್ಗಳು ಸ್ವಲ್ಪ ಝೂಮಲ್ಲಿ ನೋಡಿ, ಬೆವರು ಹೆಂಗೆ ಹರಿತಾ ಇದೆ ಅಂತ.
ಅರ್ಶಿನ ನಾನು ಹಚ್ತೀನಿ. ಅಯ್ಯೋ ಕಾಣ್ದಕ್ಕೆಲ್ಲ ವಿಡಿಯೋ. ಚಿರಾಂತ್
ಹಾಡು ಹೇಳಿದ್ರೆ ಮಾತ್ರ ದುಡ್ಡು ಕೊಡೋದಂತ.
ಹಾಡು ಹೇಳ್ಬೇಕಾ ನೀನು? ಹಾಡು ಹೇಳಿದ್ರೆ ದುಡ್ಡು, ಸುಮ್ ಸುಮ್ಮನೆ ದುಡ್ಡು ಕೊಟ್ರ?
ಏ ಫೋನ್ ಸೀಸೆ ಹೋಗುವ ಬಾಯ್, ಸೊ ಫಾಲೋ ಮೀ.
ಸೈಡ್ ಬಿಡು ಹಂಗೆ. ಎಲ್ಲ ಉಯ್ಯಿರಿ, ಅಲ್ಲೇ ಉಯ್ಯಿರಿ.
ಇಲ್ಲೇ ಬಾಗ್ಲಿಗೂ ಇಲ್ಲ, ಬಾಗ್ಲಿಗೂ ಇಲ್ಲ, ಸೈಡ್ಗೂ ಇಲ್ಲ.
ಹ್ಞೂ ಈ ಹುಣ್ಣಿಮೆ
ಫೈನಲಿ ಅರ್ಶಿನ ಶಾಸ್ತ್ರ ಮುಗೀತು. ಇವಾಗ ಊಟಕ್ಕೆ ಬಡಿಸ್ಬಿಟ್ರೆ ಮುಗೀತು ಕೆಲಸ.
ಮುಗೀತು ಕೆಲಸ.
ಅವ್ರ ಮನೆ ಕರ್ಕೋದ್ರ?
ಅಣ್ಣ ಆರತಿ ಮಾಡಿಕ್ಕಿಲ್ವಾ ಆಗಾಕತ್ತೆ.
ಏ, ನಾಲ್ಗೆ ಹಾಕಬಿಡ್ತಂತ.
ಓ ಜಾಸ್ತಿ
ಊಳೆ ಅಂದ್ರೆ ಮಾರಮ್ಮನಂಗೆ ಇಕ್ತಾಳೆ.
ಟ್ವಿನ್ಸ್ ತರ ಕಾಣ್ತೀವಿ.
ಬಾಯ್. ಅಯ್ಯೋ ಚರಕ ನಿಧಿ ಬಂದಳ ಕನಕ. ವಾವ್, ನಿಧಿಯಮ್ಮ ಊಟ ಮಾಡ್ಕೊಡಬೇಕು ಆಯ್ತಾ?
ಫೈನಲಿ ಇವಾಗ ಅರ್ಶಿನ ಶಾಸ್ತ್ರ ಎಲ್ಲ ಮುಗ್ದಿದೆ. ಇವಾಗ ಊಟ ಬಡಿಸ್ಬೇಕು. ಅಡುಗೆ ಇವತ್ತು ನಾನು ಶ್ವೇತ ಇಬ್ಬರೇ ಸೇರ್ಕೊಂಡು ಮಾಡಿರೋದು.
ಏ ನಾನ್ ಮಾಡಿರೋದು.
ಹ್ಞೂ ಭ್ರಮೆ. ಇವಾಗ ನೋಡಿ ಇವರಿಬ್ರು ಅಮ್ಮ ಮಗಳು ಇವಾಗ ಬಂದವ್ರೆ.
ಪುಟ್ಟಣ್ಣನ
ಹತ್ತು ಕೇಸು ಅವಳಿಗೆ ನಾನು ಅದಕ್ಕೆ, ನನಗೆ ಅವಳದಕ್ಕೆ. ಅದಕ್ಕೆ ದಿರ್ ಸೇರ್ಕೊಂಡು ಮಾಡಿರೋದು ಅಡುಗೆ. ಅದಕ್ಕೆ ಅಣ್ಣ ಅತ್ತಿ.
ನಮ್ ನನ್
ಪ್ರೂಫಿಗೆ ಬಂದೈತ್ ನಮ್ಮ ಹುಡುಗಿ ಎದ್ ಕಡೆಯಿಂದ. ಅವ ಹಾಯ್ ಹೇಳಿ ನಮ್ಮ ಯೂಟ್ಯೂಬ್ ಚಾನಲಿಗೆ.
ಹಾಯ್ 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 ಮಾಡು.
ನಿಧಿ, ಹಾಯ್ ಹೇಳಿ.
ಹಾಯ್ ಬೇಡಿ, ಹಾಯ್ ಮಾಡು.
ವಿಡಿಯೋ ಇದು, ಫೋಟೋ ಅಲ್ಲ, ವಿಡಿಯೋ.
ಹಾಯ್ ಏನು?
ಹಾಯ್ ಹೇಳಿ.
ಹಾಯ್.
ಹಾಯ್ ಬಾಯ್ ಬಿಟ್ಟು ಹೇಳಿ.
ನೀವು ಯೂಟ್ಯೂಬ್ ನೋಡಲ್ವಾ ನಂದು? ನಾನು ಮಾಡೋ ವಿಡಿಯೋಸ್ ನೋಡ್ತೀರಾ?
ಮತ್ತೆ ಹಾಯ್ ಮಾಡಿ.
ನೋಡ್ತೀರಾ ಇಲ್ವಾ? ಆ ಯೂಟ್ಯೂಬಲ್ಲಿ ಬರ್ತೀರಾ? ಹಾಯ್ ಹೇಳಿ.
ಸಾಂಗ್ ಹಾಡು ಮತ್ತೆ.
ಮಾಲೇಶ್ವರಿಂದ
ನಾಚಿಕೆ ಆಗೋಯ್ತು, ನರ್ವಸ್ ಆಯ್ತು ನಮ್ಮ ಹುಡುಗಿ ಅಕ್ಕೋ.
I love you.
ಮಮ್ಮಿಗೆ ಫೀವರ್, ಜ್ವರ ಜ್ವರ ಬಂದ್ಬಿಟ್ಟಿದೆ, ಅದಕ್ಕೆ ಡಲ್ ಹೊಡಿತಾವ್ರೆ.
ಯಾವಾಗ್ಲೂ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.